ಮತ್ತೆ ಮಂಗಳೂರಿನಲ್ಲಿ ಹಿಂದೂ ಸಂಘಟನೆಯಿಂದ ನೈತಿಕ ಪೊಲೀಸ್ ಗಿರಿ ನಡೆದಿದೆ. ಹಲ್ಲೆಗೆ ಯತ್ನಿಸಿದಂತಹ ಮೂವರನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಮಂಗಳೂರಿನ ಪಣಂಬೂರು ಬೀಚ್ನಲ್ಲಿ ಈ ಘಟನೆ ನಡೆದಿದ್ದು, ಬೆಂಗಳೂರಿನಲ್ಲಿ ಕೆಲಸ ನಿರ್ವಹಿಸ್ತಾ ಇರುವಂತಹ ಚಿಕ್ಕಮಗಳೂರು ಜಿಲ್ಲೆಯ ಕಡೂರಿನ ಹಿಂದೂ ಯುವತಿ ಹಾಗೂ ಬಂಟ್ವಾಳದ ಪಾಣೆ ಮಂಗಳೂರು ನಿವಾಸಿ ಅಬ್ದುಲ್ ರೆಹಮಾನ್ ಎಂಬ ಯುವಕ ಜೊತೆಯಾಗಿ ಬೀಚ್ಗೆ ಬಂದಿದ್ರು. ಫೇಸ್ಬುಕ್ ಮೂಲಕ ಪರಿಚಯವಾಗಿದ್ದ ಈ ಇಬ್ಬರು ಪಣಂಬೂರು ಬೀಚ್ ಬಳಿ ತಿರುಗಾಡ್ತಾ ಇದ್ದಂತಹ ವಿಚಾರ ತಿಳಿದ ಪ್ರಸಾದ್ ಅತ್ತಾವರ ನೇತೃತ್ವದಲ್ಲಿ ರಾಮಸೇನೆ ಕರ್ನಾಟಕದ ಕಾರ್ಯಕರ್ತರು ಸ್ಥಳಕ್ಕೆ ಬಂದಿದ್ದಾರೆ. ಇಬ್ಬರನ್ನು ಅಡ್ಡಗಟ್ಟಿ ಅವರ ಗುರುತು ಚೀಟಿಗಳನ್ನು ಪರಿಶೀಲಿಸಿ ಯುವಕನ ಮೇಲೆ ಹಲ್ಲೆಗೆ ಮುಂದಾಗಿದ್ದಾರೆ ಅನ್ನುವಂತಹ ಆರೋಪ ಕೇಳಿ ಬಂದಿದೆ. ಇನ್ನು ಲವ್ ಜಿಹಾದ್ ವಿಚಾರ ಎತ್ತಿ ಯುವತಿಯನ್ನ ತರಾಟೆಗೆ ತೆಗೆದುಕೊಂಡಿದ್ದಂತಹ ರಾಮಸೇನೆ ಕಾರ್ಯಕರ್ತರಿಗೆ ಅಂತಹ ಜಿಹಾದ್ ಏನೂ ಇಲ್ಲ, ಕೇವಲ ಸ್ನೇಹಿತರಾಗಿ ಬಂದಿದ್ದೇವೆ ಅಂತ ಯುವತಿ ಉತ್ತರ ನೀಡಿದ್ದಾಳೆ. ಸುಮಾರು ಹದಿನೈದು ನಿಮಿಷಗಳಿಗೂ ಹೆಚ್ಚು ಕಾಲ ರಾಮಸೇನೆ ಕಾರ್ಯಕರ್ತರು ಇಬ್ಬರನ್ನ ತರಾಟೆಗೆ ತೆಗೆದುಕೊಂಡಿದ್ದು, ಅಬ್ದುಲ್ ರೆಹಮಾನ್ ಮೇಲೆ ಹಲ್ಲೆಗೂ ಕೂಡ ಯತ್ನಿಸಿದ್ದಾರೆ. ವಿಷಯ ತಿಳಿದು ಸ್ಥಳಕ್ಕೆ ಆಗಮಿಸಿದ ಪಣಂಬೂರು ಪೊಲೀಸರು ಯುವಕ ಯುವತಿಯ ಮೇಲೆ ದಬ್ಬಾಳಿಕೆ ನಡೆಸ್ತಾ ಇದ್ದಂತಹ ಪ್ರಶಾಂತ್ ಭಂಡಾರಿ, ಕೀರ್ತನ್ ಪೂಜಾರಿ, ಉಮೇಶ್ ಹಾಗೂ ಸುಧೀರ್ ಎಂಬ ನಾಲ್ವರು ರಾಮಸೇನೆ ಕಾರ್ಯಕರ್ತರನ್ನ ಬಂಧಿಸಿದ್ದಾರೆ.
ಸರ್, ವಿಡಿಯೋ ಎಲ್ಲ ಯಾಕೆ ಮಾಡ್ತಾ ಇದ್ದೀರಾ?
ಅದು ಮಾಡ್ಬೇಕು, ನಮ್ಮ ಕರ್ತವ್ಯ.
ಮೈ ಗಾಡ್,
ನೀವು ಎಂತ
ನೀವು ಬೀಚ್ ತೋರಿಸ್ತಾ ಇದ್ದೀರಾ, ನಾವ್ ಇವಾಗ ಹೋಗ್ತೀವಿ.
ಹೋಗೋದಲ್ಲ, ಒಟ್ಟಿಗೆ ಕೂತ್ಕೊಂಡೆಲ್ಲ
ಸರ್, ವಿಡಿಯೋ ಯಾಕೆ ಮಾಡ್ತಾ ಇದ್ದೀರಾ? ಪ್ಲೀಸ್, ಅವ್ರು ವಿಡಿಯೋ ಮಾಡ್ತಾ ಇದಾರೆ, ಯಾಕೆ ವಿಡಿಯೋ ಮಾಡ್ತಾ ಇದ್ದಾರೆ? ಆಯ್ತು ಆಯ್ತು, ನೀವೇ ನನ್ನನ್ನು ಕರ್ಕೊಂಡೋಗಿ ಬಸ್ ಸ್ಟಾಪಿಗೆ ಬಿಡಿ, ನಾನು ಮಲ್ಪೆಗೆ ಹೋಗ್ತೀನಿ, ಆಗ್ಬೋದಾ?
ಮೇಡಮ್ ಓಕೆ, ಈಗ ಬಿಡ್ತೀವಿ, ಓಕೆ ಇಷ್ಟರವರೆಗೆ.
ಹಾ,
ಆದ್ರೂ ಇಷ್ಟರವರೆಗೆ ನಿಮ್ಗೆ ಕಾಂಟ್ಯಾಕ್ಟ್ ಇನ್ನೂ ಆಗ್ಬಾರ್ದು ಅಂತ ನಾವು ಹೆಂಗೆ ಹೇಳೋದು ಹೇಳಿ? ಇನ್ನೂ ಎಲ್ಲಾದ್ರೂ ಸಿಗ್ಬೋದು ಅಂತ ನಾವು ಅನ್ಕೊಳ್ತೀವಿ ಅಲ್ಲ.
ಇಲ್ಲ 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 ಇಲ್ಲ, ನಾನ್ ಮತ್ತೆ ಮಂಗಳೂರಿಗೆ ಬರೋದೇ ಇಲ್ಲ.
ನೀವು ಇಲ್ಲ ಅಂತ ಹೇಳಿದ್ರೆ ನಾವೆಂತ ಮಾಡೋದು? ಆ, ಪಚನ ಒಂದು ಏರಿ
ಬಾಯ್.
ಅಂಚತ್ತ ಅಂಚತ್ತ ನಮ್ಮ
ಪೀಸ್ ಒಂದು ಬ್ರಿಡ್ಜ್
ಇವಾಗ ಇವರೆಲ್ಲ ವಿಡಿಯೋ ಮಾಡಿದ್ ನಂಗೆ ಪ್ರಾಬ್ಲಮ್ ಆಗಲ್ಲ ಅಂತ ನಾನು ಹೆಂಗ್ ನಂಬ್ಲಿ? ಅವ್ರು ಸ್ಟಿಲ್ ಸ್ಟಿಲ್ they are doing.
ಅಲ್ಲ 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 ಅಲ್ಲ
ನಮ್ಗೆ ಬೇಕಲ್ಲ ಮೇಡಮ್,
ಎಂತಾದ್ರೂ ಆದ್ರೆ ಎಂತಾದ್ರೂ ಆದ್ರೆ ಅವ್ರೆಂತಾದ್ರೂ ಹೇಳಿದ್ರೆ ನಾವು ಮೈ ಮುಟ್ಟಿದ್ವಿ ಅಲ್ಲ, ನಾವು ಮೈ ಮುಟ್ಟಿದ್ವಿ ಅದು ಇದೆ ಹೇಳಿದ್ರೆ.
ಅಲ್ಲ, ನನ್ನ ಮಾನ ಭಯ ಇರುತ್ತಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ
ಮೂಲೆ ನಿಮಗೆ ಮೂಲೆ. ಅಲ್ಲ ಅಲ್ಲ,
ಒಂದು ನಿಮಿಷ, ನೀವು
ಏನ್ ಮಾಡ್ಲಿ ಸರ್?
ಎರಡು ಜನ ನೀವು ಅಲ್ಲಿ ಮೀಟ್ ಆಗಿರೋದು.
ನಾವಿಬ್ರೇ ಅಂತ ಅಲ್ಲ, ನಮ್ ಜೊತೆ ಒಂದ್ ಗ್ರೂಪ್ ಇದೆ, ಎಲ್ಲರೂ ಮೀಟ್ ಆಗಿದ್ವಿ. ನಾನ್ ನನ್ನ ಫ್ರೆಂಡ್ಸು ಇದ್ರು, ಇವ್ರ ಫ್ರೆಂಡ್ಸು ಇದ್ರು. ಅದ್ ಬಿಟ್ರೆ ಲವ್ ಲವ್ ಜಿಹಾದು ಇಂಥದ್ದೇನು ಇಲ್ಲ. ಪ್ಲೀಸ್ ವಿಡಿಯೋ ಮಾಡ್ತಿದ್ರೆ ನಂಗೆ ಅವಾಗಿಂದ ಅದೇ ಭಯ ಆಗುತ್ತೆ.
ಸೇಫ್ಟಿಗೋಸ್ಕರ ನಮಗೆ
ಯಾವ ಪ್ರೂಫ್ ಸರ್? ಅದು ನಾವು ಸೋಷಿಯಲ್ ಮೀಡಿಯಾದಲ್ಲಿ ಏನು ಹಾಕಲ್ಲ ಅಂತ.
ನಿಮ್ಗೆ ಏನೂ ಆಗಲ್ಲ ಅಲ್ಲ. ಆ ರೀತಿ ಆದ್ರೆ ನಾವು ಪ್ರೊಟೆಕ್ಟ್ ಇಲ್ಲಿ ಇದ್ದಾರಲ್ವಾ,
ಅಲ್ಲ ಅಲ್ಲ ಸರ್, ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ನನ್ ಮಾತು ಕೇಳಿ. ಈ ಮಂಗಳೂರಲ್ಲಿ ಏನಾದ್ರೂ ಇಶ್ಯೂ ಆದಾಗ ಈ ತರದ್ದೆಲ್ಲ ಮಾಡಿದೀವಿ ನಾವು ಹಿಂದೂ ಕಾರ್ಯಕರ್ತರು ಅಂತೆಲ್ಲ ಮಾಡಿದ್ರೆ ನನ್ ನನ್ ರೆಪ್ಯುಟೇಷನ್ ಹಾಳಾಗತ್ತೆ ಅಲ್ವಾ ಸರ್? ಪ್ಲೀಸ್ ವಿಡಿಯೋ ವಿಡಿಯೋ ಆಫ್ ಮಾಡಿ ಸರ್.
ನಾವೇನೂ ಇಲ್ಲ. ನಾವು
ಅದಕ್ಕೆ
ಏನ್ ಗೊತ್ತಾ, ನಾವು ನಮ್ಮ
ಬೇಕಾಗುತ್ತಲ್ಲ ಸರ್.
ಇರ್ಲಿ, ಬಟ್ ಅದು ಸೋಷಿಯಲ್ ಮೀಡಿಯಾದಲ್ಲಿ ಬಂದ್ರೆ ಎಂತ ಮಾಡ್ತಾರೆ?
ಪ್ರೊಟೆಕ್ಷನ್ ಇಲ್ಲೇ ಸರಿ ಇದ್ದಾರೆ.
ಏನು ಬರಲ್ಲ ಅದೇ.
ಈಗ ಎರಡು ವರ್ಷ ಮೂರು ವರ್ಷ ಅಲ್ಲಿಂದ ನಮ್ಗೆ ಅಲ್ಲಿಂದ ಪರಿಚಯ ಇದೇ ಎಲ್ಲ ಆಯ್ತಲ್ಲ.
ಅದ್ ಬಿಟ್ರೆ ನಂಗೆ
ನೀವು ಒಂದು ದಿವಸ ಅಲ್ಲಿಂದ ಸೀದಾ ಇಲ್ಲಿಗೆ ಬರ್ತೀರಂದ್ರೆ ಎಂತ ಇವರದ್ದು ಮಂಗಳೂರಲ್ಲಿ ಎಂತ ನಿಮ್ಗೆ ಕಾಂಟ್ಯಾಕ್ಟ್ ಇಲ್ಲ, ಏನಿಲ್ಲ. ನೀವು ಮಲ್ಪೆಯಲ್ಲಿ ನಿಮ್ಮ ಫ್ರೆಂಡ್ಸ್ ಇದ್ರೆ ನಿಮ್ಗೆ ಮಂಗಳೂರಿಗೆ ಬರುವಂತ ಅವಶ್ಯಕತೆ
ದಾದ ಪುನಃ ಒಂದುಂಟು.
ಗೊತ್ತಿತ್ತನಾರೆ.
ರೈಟ್ ರೈಟರ್
ನಮ್ಮ
ನಾನು ಹೋಗ್
ಕಲಿಯುವುದಾ? ಅಲ್ಲ ಅಲ್ಲ.